ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakthisamaachaara ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಷಷ್ಠಿ ವಿಶಿಷ್ಟತೆ ಬಗ್ಗೆ ಹೇಳ್ತಿದ್ದೀನಿ. ಇವತ್ತಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ ಶುಭ ಫಲಗಳು ನಮ್ಗೆ ಹೀಗೆ ಸಿಗುತ್ತದೆ ಅಂತ ಹೇಳ್ಬೋದು. ಅದು ಯಾವ ರೀತಿ ಅಂದ್ರೆ, ಧನಾಗಮನಗೋಸ್ಕರ ನೀವು ಕೆಂಪು ಕಲರ್ ಹೂವನ ಸುಬ್ರಹ್ಮಣ್ಯ ಸ್ವಾಮಿಗೆ ಇವತ್ತು ಅರ್ಪಿಸಬೇಕು. ಅಥವಾ ಕುಂಕುಮಾರ್ಚನೆ ಮಾಡಿಸೋದ್ರಿಂದನೂ ಧನಗಮನೆ ಆಗುತ್ತೆ. ಜೊತೆಗೆ ಅಲ್ಲಿರೋ ಭಕ್ತಾದಿಗಳಿಗೆ ನೀವು ಪ್ರಸಾದವನ್ನು ಕೊಡತಕ್ಕಂಥದ್ದು, ಅದು ಬೆಳಗ್ಗೆ ಆಗ್ಬೋದು ಸಂಜೆ ಆಗ್ಬೋದು, ಮಾಡಬಹುದು ಈ ಪೂಜೆನ. ಜೊತೆಗೆ ನೀವು ಇವತ್ತಿನ ದಿವಸ ಗೋಮೇಧಕ ಒಂದು ರತ್ನವನ್ನ ನಿಮ್ಮೊಂದಿಗೆ ಧರಿಸಿದ್ರೆ, ಅಂದ್ರೆ ಉಂಗುರ ಹಾಕೋಬಹುದು, ಅಥವಾ ನಿಮ್ಮ ಹಣ ಇಡೋ ಜಾಗದಲ್ಲಿ ಇವತ್ತು ಗೋಮೇಧಿಕವನ್ನು ಇಟ್ರೆ ನಿಮ್ಗೆ ಧನ ಗಮನ ಅನ್ನೋದು ಹೆಚ್ಚಾಗಿ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಕೆಂಪು ಅಥವಾ ಆರೆಂಜ್ ಕಲರ್ ಬಟ್ಟೆಗಳನ್ನ ಧರಿಸಿದ್ರೆ ತುಂಬಾ ಉತ್ತಮ ಫಲ ಸಿಗುತ್ತೆ. ಷಷ್ಠಿ ಇರೋದ್ರಿಂದ ನಮ್ಗೆ ವೃದ್ಧಿಗೋಸ್ಕರ ಸುಬ್ರಹ್ಮಣ್ಯ